ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಕಟ್ಟಡ ಕಾರ್ಮಿಕರ ಇಲಾಖೆಯಲ್ಲಿ ಬರುವಂಥ ಒಂದು labour card ಅನ್ನ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಏನು labour card, ಲೇಬರ್ ಕಾರ್ಡ್ನ ಈಗ ನಿಮಗೆ ಗೊತ್ತಿರೋ ಹಾಗೆ ಈ ಕಾರ್ಡಾಗಿ ಕನ್ವರ್ಟ್ ಮಾಡಿದ್ದಾರೆ. ಈ ಕಾರ್ಡ್ ರಿಜಿಸ್ಟ್ರೇಷನ್ನ ನೀವು ಖಂಡಿತವಾಗಿ ಮಾಡ್ಕೋಬೇಕಾಗುತ್ತೆ. ಆ ಈ ಕಾರ್ಡ್ ಬಗ್ಗೆ ಏನೆಲ್ಲ ಒಂದು ರೂಲ್ಸ್ಗಳನ್ನು ಚೇಂಜ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಯಾವ ರೀತಿ ಇದ್ದ ಕಾರ್ಡನ್ನು ಯಾವ ರೀತಿ ಬದಲಾವಣೆ ಮಾಡಿದ್ದಾರೆ, ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಏನಪ್ಪ ಕಟ್ಟಡ ಕಾರ್ಮಿಕರ ಇಲಾಖೆಯಲ್ಲಿ ಬರುವಂಥ ಒಂದು ಏನು ಲೇಬರ್ ಕಾರ್ಡ್ನ ಈ ಕಾರ್ಡಾಗಿ ಕನ್ವರ್ಟ್ ಮಾಡಿ ಮಾಡಿದ್ದಾರೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇತ್ತೀಚೆಗೆ ಯಾರೆಲ್ಲ ಒಂದು ನೋಂದಣಿಯನ್ನು ಮಾಡ್ಕೊಳ್ತಾ ಇದ್ದಾರೆ ಅವರಿಗೆ ಸಂಪೂರ್ಣವಾಗಿ ಈ ಕಾರ್ಡಾಗಿ ಬರ್ತಾ ಇದೆ. ಹಾಗೂ ಉಚಿತ ನೋಂದಣಿಯ ಒಂದು ಫೀಸಲ್ಲಿ, ಅದು ಯಾವುದೇ ಒಂದು ನೋಂದಣಿ ಫೀಸ್ ಇರಲ್ಲ, ಉಚಿತವಾಗಿ ಆ ಒಂದು ಈ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಗೌರ್ಮೆಂಟ್ ಫೀಸ್ ಅದಕ್ಕೆ ಇರೋದಿಲ್ಲ. ಹಾಗಾಗಿ ನಾವು ಉಚಿತವಾಗಿ ಈ ಕಾರ್ಡನ್ನು ಪಡಿಬೋದು. ಯಾವ ರೀತಿ ಎಷ್ಟೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾರೆ, ರೂಲ್ಸನ್ನು ಬದಲಾವಣೆಗಳ ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಅದು ಗೊತ್ತಿರಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾವು ಸೇವಾ ಸಿಂಧು ಮುಖಾಂತರ ಆ ಒಂದು ಏನು ಲೇಬರ್ ಕಾರ್ಡನ್ನ ಮಾಡ್ತಾ ಇದ್ವಿ. ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಇರುತ್ತೆ. ಈ ರೀತಿ ಇತ್ತು ನಮಗೆ ಮುಂಚೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ಇದ್ದಂಥ ಕಾರ್ಡ್ ಈ ರೀತಿ ಇತ್ತು. ಅದಾದಮೇಲೆ ಒಂದು ಈ ಕಾರ್ಡ್ ಅಂತ ಬದಲಾವಣೆ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಆ ರೀತಿ ಇತ್ತು. ಅದಾದಮೇಲೆ ಈಗ ಎರಡು ಸಾವಿರದ ಇಪ್ಪತ್ತೈದು ನವಂಬರಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ ಬದಲಾವಣೆ ಆಗಿದೆ. ಈ ರೀತಿಯಾಗಿ ಮೂರು ಹಂತದಲ್ಲಿ ಈಗ ಬದಲಾವಣೆ ಆಗಿದೆ. ಎಷ್ಟೋ ಜನಕ್ಕೆ ಇದು ಗೊತ್ತೇ ಇಲ್ಲ. ಏನಂದರೆ ನೋಂದಣಿ ಮಾಡಿಸ್ಕೊಂಡರೆ ಸೇವಾ ಸಿಂಧು ಮುಖಾಂತರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅದು ಇನ್ನೂ ರನ್ನಿಂಗಲ್ಲೇ ಇದೆ, ನಮ್ಮದು ಕಾರ್ಡ್ ಹಾಗೇ ಇರುತ್ತೆ ಅಂತ ಎಷ್ಟೋ ಜನ ಹಾಗೇ ಇಟ್ಕೊಂಡಿದ್ದಾರೆ. ಆದರೆ ಗೌರ್ಮೆಂಟ್ ವತಿಯಿಂದ ಅದನ್ನು ಈ ಕಾರ್ಡಾಗಿ ಕನ್ವರ್ಟ್ ಮಾಡ್ಕೊಳ್ಳೇಬೇಕು ಅಂತ ಒಂದು ಅಧಿಸೂಚನೆಯನ್ನು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಡಿಸಿದ್ದು. ಎಷ್ಟೋ ಜನಕ್ಕೆ ಅದು ಮಾಹಿತಿ ಗೊತ್ತಿರಲ್ಲ. ಹಾಗಾಗಿ ಅವರು ಹಾಗೇ ಒಂದು ಸೇವಾ ಸಿಂಧುವಲ್ಲಿ ಬಂದಿರೋವಂಥ ಒಂದು ಲೇಬರ್ ಕಾರ್ಡ್ನೇ ಹೊಂದಿರ್ತಾರೆ. ಆ ಏನಪ್ಪ ಈ ಕಾರ್ಡು, ಆ ಒಂದು ಕಾರ್ಡಿಗೂ ಈ ಒಂದು ಕಾರ್ಡಿಗೂ ವ್ಯತ್ಯಾಸ ಏನು ಅಂದರೆ, ನಾವು ಸೇವಾ ಸಿಂಧು ಮುಖಾಂತರ ನಿಮ್ಮದು ಒಂದು ಆಧಾರ್ ಕಾರ್ಡ್ ಕೆ ವೈ ಸಿನ ಅಲ್ಲಿ ಮಾಡಿರಲ್ಲ. ಹಾಗಾಗಿ ಆ ಒಂದು ಆಧಾರ್ ಕಾರ್ಡನ್ನು ಕೆ ವೈ ಸಿ ಅವರ ಎಲ್ಲ ಡೀಟೇಲ್ಸು ಕೂಡ ಆಧಾರ್ ಅಲ್ಲಿ ಲಿಂಕ್ ಆಗಬೇಕು ಅಂತೇಳಿ ಏನು ಮಾಡಿದರು, ಆ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ಬಂದಿರುವಂಥ ಒಂದು ಲೇಬರ್ ಕಾರ್ಡ್ನ ಈ ಕಾರ್ಡಾಗಿ ಈ ಒಂದು ಕಾರ್ಮಿಕ ಇಲಾಖೆಯ ವೆಬ್ಸೈಟಲ್ಲಿ ಆ ಒಂದು ಆಧಾರ್ ಕಾರ್ಡನ್ನು ಅವರಿಗೆ ಒ ಟಿ ಪಿ ಮುಖಾಂತರ ಆ ಕೆ ವೈ ಸಿಯನ್ನು ಮಾಡಿ ಮತ್ತೆ ಅವರ ಎಲ್ಲ ಕುಟುಂಬ ಸದಸ್ಯರನ್ನು ಅಲ್ಲಿ ಸೇರಿಸ್ತಾ ಮತ್ತೆ ಹೊಸದಾಗಿ ಆ ಒಂದು ಈ ಕಾರ್ಡನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟರು. ಆದರೂ ಕೂಡ ಎಷ್ಟೋ ಜನ ಆ ಒಂದು ಕಾರ್ಡನ್ನು ಮಾಡಿಸಿಲ್ಲ. ಅದರಲ್ಲಿ ಈಗ ನಾವು ಸೇವಾ ಸಿಂಧು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನು ಕಾರ್ಡುಗಳನ್ನು ಮಾಡಿಸಿದ್ವಿ, ಆ ಒಂದು ಏನೋ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋದ ಒಂದು ಫೋಟೋ ಬರ್ತಾ ಇತ್ತು ಹಳೆ ಕಾರ್ಡಲ್ಲಿ. ಈಗ ಆ ರೀತಿ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏನು ಆಧಾರಲ್ಲಿರುವ ಒಂದು ಫೋಟೋನೇ ಒಂದು ಈ ಕಾರ್ಡಿಗೆ ಬದಲಾವಣೆಯನ್ನು ಮಾಡಿದರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಒಂದು ಬದಲಾವಣೆಯೂ ಕೂಡ ಮಾಡಿ ಬೇರೆ ರೀತಿಯಾಗಿ ಬೇರೆ ಒಂದು ಸರ್ಕಾರದ ಲೋಗೋನೂ ಕೂಡ ಚೇಂಜ್ ಮಾಡಿ ಬೇರೆ ವೆಬ್ಸೈಟನ್ನೇ ಅಪ್ಸೈಟ್ ಅಪ್ಡೇಟ್ ಮಾಡಿಸಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿ ಈ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ಉಚಿತ ನೋಂದಣಿಯಲ್ಲೇ ಕೊಡ್ತಾ ಇದ್ದಾರೆ. ಹಾಗಾಗಿ ಇಷ್ಟೆಲ್ಲ ನೀವು ಬದಲಾವಣೆ ಆಗಿರೋದ್ರಿಂದ ನೀವು ಇನ್ನೂ ಮಾಡಿಸಿಲ್ಲ ಅಂದರೆ ಖಂಡಿತವಾಗಿ ಆ ಒಂದು ಬದಲಾವಣೆಯನ್ನು ಮಾಡಿಸ್ಕೊಳ್ಳಿ. ಆಮೇಲೆ ಇನ್ನೊಂದು ಮಾಹಿತಿಯನ್ನು ನಾವು ತಿಳಿಸ್ಕೊಡೋದಾದರೆ ಏನಂದರೆ, ನೀವು ನಿಮ್ಮ ಕಾರ್ಡು ಟೈಮ್ ಮುಗ್ದೋಗಿರುತ್ತೆ. ಟೈಮ್ ಮುಗ್ದೋಗಿದ್ರು ಕೂಡ ನೀವು ರಿನ್ಯೂವಲ್ ಮಾಡಿಸಿರಲ್ಲ. ಅಂಥ ಸಂದರ್ಭದಲ್ಲಿ ಈ ಕಾರ್ಡು ಇರಲ್ಲ, ಈ ಕಡೆ ರಿನ್ಯೂವಲ್ಲು ಇರಲ್ಲ. ಅಂಥ ಸಂದರ್ಭದಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಹಿಂದೆ ನಮಗೆ ಏನು ಮಾಡ್ತಾಯಿದ್ರು ಅಂದರೆ, ನಿಮಗೆ ಟೈಮ್ ಮುಗ್ದೋಗಿದ್ರು ಮೂರು ವರ್ಷಗಳ ಕಾಲ ನಿಮಗೆ ಟೈಮನ್ನು ಕೊಡ್ತಾಯಿದ್ರು. ಅದೇ ರೀತಿ ಈಗ ಏನು ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಕೇವಲ ಒಂದು ವರ್ಷ ಅದಕ್ಕೆ ಟೈಮ್ ಇರುತ್ತೆ. ನೀವು ಮುಗಿದೋದ ನಂತರ ಒಂದು ವರ್ಷ ಟೈಮ್ ಇರುತ್ತೆ ನಿಮಗೆ ರಿನ್ಯೂವಲ್ ಮಾಡಿಸ್ಲಿಕ್ಕೆ, ಈ ಕಾರ್ಡ್ ಮಾಡಿಸ್ಲಿಕ್ಕೆ. ನೀವೇನಾದರೂ ಈ ಕಾರ್ಡ್ ಮಾಡಿಸಿ ರಿನ್ಯೂವಲ್ ಮಾಡಿಸ್ಲಿಲ್ಲ ಅಂದರೆ ಆ ಕಾರ್ಡ್ ನಿಮಗೆ ಇನ್ಆಕ್ಟಿವ್ ಆಗಿರುತ್ತೆ, ನಿಮ್ಮ ಕಾರ್ಡ್ ಅಲ್ಲಿಗೆ ಡೆಡ್ ಆಗೋಗಿರುತ್ತೆ. ಆ ಕಾರ್ಡಿಂದ ನೀವು ವಂಚಿತರಾಗ್ತೀರಾ, ಮತ್ತೆ ಹೊಸದಾಗಿ ರಿಜಿಸ್ಟ್ರೇಷನ್ನ ನೀವು ಮಾಡಬೇಕಾಗುತ್ತೆ, ನೋಂದಣಿಯನ್ನು ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ನೀವು ನಾವು ಈಗ ಹೋದ ಸೇವಾ ಸಿಂಧು ಮುಖಾಂತರ ನೀವು ನಿಮಗೆ ಮೂರು ವರ್ಷಗಳ ಕಾಲ ಒಂದು ನೋಂದಣಿ ಅವಕಾಶ ಇತ್ತು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೇವಲ ಒಂದು ವರ್ಷಕ್ಕೆ ಆ ಕಾರ್ಡನ್ನು ಕೊಡ್ತಾರೆ. ನೀವು ಹೋದ ಕಾರ್ಡು ಯಾವ ಡೇಟಿಗೆ ಇರುತ್ತೋ ಆ ಡೇಟಿಂದ ಮಾತ್ರ ಒಂದು ವರ್ಷ ಇರುತ್ತೆ, ನಾವು ಮಾಡಿದ ಡೇಟಿಗೆ ಒಂದು ವರ್ಷ ಇರಲ್ಲ. ನೀವು ನೀವೇನಾದರೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟಲ್ಲಿ ನಿಮಗೆ ಆ ಕಾರ್ಡು ಮುಗಿದೋಗಿತ್ತು ಅಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ವರ್ಷ ರಿನ್ಯೂವಲ್ ಆಗುತ್ತೆ. ಮತ್ತೆ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಆದಮೇಲೆ ಮತ್ತೆ ರಿನ್ಯೂವಲ್ ಮಾಡಲೇಬೇಕಾಗುತ್ತೆ. ಈ ರೀತಿಯಾಗಿ ಅವರು ಬದಲಾವಣೆಗಳನ್ನು ಸಾಕಷ್ಟು ಮಾಡಿದ್ದಾರೆ. ಆದರೆ ನೀವು ಏನಾದರೂ ಇದರಿಂದ ವಂಚಿತರಾದರೆ ನಿಮ್ಮ ಸೌಲಭ್ಯಗಳು ಎಷ್ಟು ವಂಚಿತವಾಗ್ತವೆ ಅಂದರೆ, ನಿಮಗೆ ಸಾಕಷ್ಟು ಸೌಲಭ್ಯಗಳಿದೆ. ಈ ಒಂದು ಈ ಕಾರ್ಡ್ ಮಾಡಿಸೋದ್ರಿಂದ ಯಾರೆಲ್ಲ ಬೆನಿಫಿಷರಿಗಳು ಇರ್ತೀರೋ, ಯಾರೆಲ್ಲ ಇದಕ್ಕೆ ಅವಲಂಬಿತರಾಗಿರ್ತೀರೋ ಅವರಿಗೆ ಸಾಕಷ್ಟು ಸೌಲಭ್ಯಗಳನ್ನು ನೀವು ಇದರಿಂದ ವಂಚಿತರಾಗ್ತೀರ. ಅದ ಯಾರೆಲ್ಲ ನೀವು ಹೊಸ ನೋಂದಣಿಯನ್ನು ನಾವು ಹೋದ ವಿಡಿಯೋದಲ್ಲಿ ಯಾರೆಲ್ಲ ಕೆಲಸಗಾರರನ್ನ ಗುರುತಿಸಿದ್ದಾರೆ ನಲವತ್ತೆಂಟರಿಂದ ಐವತ್ತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಯಾರೆಲ್ಲ ನೀವು ಈ ಒಂದು ನೋಂದಣಿಯನ್ನು ಮಾಡಿಸ್ಕೊಂಡಿಲ್ಲ ಅಂದರೆ ತಕ್ಷಣ ಮಾಡಿಸ್ಕೊಳ್ಳಿ. ನಿಮ್ಮ ಯಾರೆಲ್ಲ ಅಕ್ಕಪಕ್ಕದವ್ರು ಇರ್ತಾರೋ ಅವ್ರಿಗೆ ಹೇಳಿ, ಈ ರೀತಿಯಾಗಿ ಕೆಲಸ ಮಾಡ್ತಾಯಿದ್ರೆ ಅವರು ನೋಂದಣಿ ಮಾಡ್ಕೊಂಡ್ರೆ ಎಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತೆ, ಅಥವಾ ಯಾರೆಲ್ಲ ಈ ಕಾರ್ಡ್ನ ಮಾಡಿಸಿಲ್ಲ, ರಿನ್ಯೂವಲ್ ಮಾಡಿಸಿಲ್ಲ ಅಂದರೆ ಎಷ್ಟೆಲ್ಲ ಸೌಲಭ್ಯಗಳು, ನಾನು ಹೇಳುವಂಥ ಎಲ್ಲ ಸೌಲಭ್ಯಗಳಿಂದ ನೀವು ವಂಚಿತರಾಗ್ತೀರಾ. ಯಾವ್ಯಾವ ಸೌಲಭ್ಯಗಳು ಅಂತ ನಾವು ನೋಡೋಣ.
ನಿಮ್ಮ ಮದುವೆಯ ಧನ ಸಹಾಯ, ನೀವಾಗಿರ್ಬೋದು ನಿಮ್ಮ ಮಕ್ಕಳಾಗಿರ್ಬೋದು, ಮದುವೆ ಮಾಡಿದರೆ ಧನ ಸಹಾಯ ಕೊಡ್ತಾರೆ, ಅದು ಕೂಡ ವಂಚಿತರಾಗ್ತೀರ. ನಿಮಗೆ ಹೆರಿಗೆ, ನಮ್ಮ ಹೆಣ್ಣು ಮಕ್ಕಳು ಏನಾದರೂ ಈ ಕಾರ್ಡ್ ಮಾಡಿಸಿದ ಮೇಲೆ ಡಿಲಿವರಿ ಆದರೆ ಈ ಹೆರಿಗೆಯ ಸೌಲಭ್ಯದಿಂದ ವಂಚಿತರಾಗ್ತೀರಾ. ಅದಾದಮೇಲೆ ವೈದ್ಯಕೀಯ ಒಂದು ವೆಚ್ಚವನ್ನು ಸಹಾಯದಿಂದ ವಂಚಿತರಾಗ್ತೀರಾ. ನಿಮಗೆ ಆರ್ಟಿಫಿಸಿ ಹಾಸ್ಪಿಟಲೈಸಲ್ಲಿ ಬರುವಂಥ ಒಂದು ವೆಚ್ಚವನ್ನು ಕೊಡ್ತಾರೆ, ಅದರಿಂದ ವಂಚಿತರಾಗ್ತೀರಾ. ಅದಾದಮೇಲೆ ತಾಯಿ ಮಗು ಸಹಾಯ ಹಸ್ತ ಅಂತ ಇದೆ. ಆ ತಾಯಿ ಮಗು ಸಹಾಯ ಹಸ್ತ ಅಂದರೆ ಪೌಷ್ಟಿಕ ಆಹಾರವನ್ನು ಕೊಡಲಿಕ್ಕೆ ನಿಮಗೆ ಧನ ಸಹಾಯವನ್ನು ವರ್ಷಕ್ಕೆ ಧನ ಸಹಾಯವನ್ನು ಕೊಡ್ತಾರೆ. ಹೆಣ್ಮಕ್ಳು ಡೆಲಿವರಿ ಆದರೆ ತಮ್ಮ ಮಕ್ಕಳ ಪೌಷ್ಟಿಕಾಂಶಕ್ಕೆ ಇಷ್ಟು ವರ್ಷಕ್ಕೆ ಆರು ಸಾವಿರ ಪೌಷ್ಟಿಕ ಧನ ಸಹಾಯವನ್ನು ಕೊಡ್ತಾರೆ, ಅದರಿಂದನೂ ಕೂಡ ವಂಚಿತರಾಗ್ತೀರ. ಅದಾದಮೇಲೆ ಕುಟುಂಬ ಪಿಂಚಣಿ, ನಿಮ್ಮ ಒಂದು ಲೇಬರ್ ಕಾರ್ಡನ್ನು ಹೊಂದಿರ್ತಾರೆ ಅವರು, ಅರುವತ್ತು ವರ್ಷ ಆದಮೇಲೆ ಪಿಂಚಣಿಯನ್ನು ಪಡಿತಾರೆ. ಅವರೇನಾದರೂ ಮೃತರಾದರೆ ನಿಮ್ಮ ಕುಟುಂಬದಲ್ಲಿ ಯಾರನ್ನು ನಾಮಿನಿ ಮಾಡ್ತೀರಾ ಅವರಿಗೆ ಕುಟುಂಬ ಪಿಂಚಣಿಯನ್ನು ಕೊಡ್ತಾರೆ ಮಂತ್ಲಿ ಒಂದು ಸಾವಿರವನ್ನು, ಅದರಿಂದನೂ ಕೂಡ ನೀವು ವಂಚಿತರಾಗ್ತೀರ. ಅದಾದಮೇಲೆ ಅಪಘಾತ ಪರಿಹಾರ, ನಿಮಗೇನಾದರೂ ಅಪಘಾತ ಪರಿಹಾರ ಸಹಾಯನೂ ಕೂಡ ಇಲ್ಲಿಂದ ವಂಚಿತರಾಗ್ತೀರಾ ನೀವು. ಅದಾದಮೇಲೆ ವೈದ್ಯಕೀಯ ಸಹಾಯಧನ, ನಿಮ್ಮ ಕುಟುಂಬ ಮತ್ತು ನಿಮಗೆ ವೈದ್ಯಕೀಯ ಸಹಾಯಧನದಿಂದನೂ ಕೂಡ ನೀವು ವಂಚಿತರಾಗ್ತೀರಾ. ಅಥವಾ ನೋಂದಣಿಯನ್ನು ಮಾಡ್ಕೊಂಡ್ರೆ ಇದರಿಂದ ಸೌಲಭ್ಯವನ್ನು ಪಡಿತೀರಾ, ಎರಡೂ ಇದೆ ನೋಡಿ. ಅದಾದಮೇಲೆ ನೀವು ಅಂತ್ಯಕ್ರಿಯೆ ವೆಚ್ಚ, ನೀವೇನಾದರೂ ನಾರ್ಮಲ್ ಆಗಿ ಅಥವಾ ಏನಾದರೂ ಏನಾದರೂ ಘಟನೆ ಸಂಭವಿಸಿದ್ದು ಸಾವಾದರೆ ಅಥವಾ ನಾರ್ಮಲ್ ಆಗಿ ಅರುವತ್ತು ವರ್ಷ ನಂತರ ನಾರ್ಮಲ್ ಆಗಿ ವೈದ್ಯ ಸಹಜ ಸಾವನ್ನು ಹೊಂದಿದ್ರೆ ನಿಮಗೆ ಅಂತ್ಯಕ್ರಿಯೆ ವೆಚ್ಚದಿಂದನೂ ಕೂಡ ನೀವು ವಂಚಿತರಾಗ್ತೀರಾ. ಅಥವಾ ನೀವೇನಾದರೂ ನೋಂದಣಿ ಮಾಡಿಕೊಂಡ್ರೆ ಅದರಿಂದ ಸೌಲಭ್ಯ ಪಡಿತೀರಾ. ಅದಾದಮೇಲೆ ನೆಕ್ಸ್ಟ್ ಪಿಂಚಣಿ ಸಹ ನಿಮಗೆ ಅರುವತ್ತು ವರ್ಷ ಆದ ಮೇಲೆ ನಿಮಗೆ ಪಿ ಮಾಸಿಕ ಪಿಂಚಣಿ ಮೂರು ಸಾವಿರವನ್ನು ಕೊಡ್ತಾರೆ, ಅದರಿಂದನೂ ಕೂಡ ವಂಚಿತರಾಗ್ತೀರಾ. ಅಥವಾ ನೋಂದಣಿ ಮಾಡ್ಕೊಂಡ್ರೆ ಅದನ್ನು ನೀವು ಪಡಿತೀರಾ. ಅದಾದಮೇಲೆ ಶೈಕ್ಷಣಿಕ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶೈಕ್ಷಣಿಕ ಸಹಾಯಧನವನ್ನು ಕೊಡ ಸ್ಕಾಲರ್ಶಿಪ್, ಅದರಿಂದನೂ ಕೂಡ ವಂಚಿತರಾಗ್ಬೋದು. ನೀವು ಈ ಕಾರ್ಡನ್ನು ರಿನ್ಯೂವಲ್ ಮಾಡಿ ಅದನ್ನು ರನ್ನಿಂಗಲ್ಲಿ ಇಟ್ಕೊಂಡ್ರೆ ಈ ಸೌಲಭ್ಯವನ್ನು ಎಲ್ಲ ಪಡಿತೀರ. ಈ ರೀತಿಯಾಗಿ ಸಾಕಷ್ಟು ಸೌಲಭ್ಯಗಳನ್ನು ಪಡ್ಕೋಬೋದು ಅಥವಾ ನೀವು ವಂಚಿತರಾಗ್ಬೋದು. ಈ ರೀತಿಯಾಗಿ ಸಾಕಷ್ಟು ನೀವು ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ನಿಮ್ಮ ಯಾವುದೇ ಒಂದು ಕುಟುಂಬದಲ್ಲಾಗಿರಲಿ, ಬೇರೆಯವರಾಗಿರಲಿ, ನಿಮ್ಮ ಸ್ನೇಹಿತರಾಗಿರಲಿ, ನಿಮ್ಮ ಅಕ್ಕಪಕ್ಕದವರಾಗಿರಲಿ, ನಿಮ್ಮ ಕುಟುಂಬದಲ್ಲಿ ಯಾರೇ ಈ ರೀತಿಯಾಗಿ ಅವರು ಪಡಿತಾ ಇದ್ದರೆ, ಈ ರೀತಿಯಾಗಿ ಏನಾದರೂ ಮಾಡಿಸಿ ಅವರು ಹಾಗೇ ಇಟ್ಕೊಂಡಿದ್ರೆ, ರಿನ್ಯೂವಲ್ ಮಾಡಿಸ್ದೇ ಇದ್ದರೆ, ಅಥವಾ ಯಾರಾದರೂ ಕೆಲಸ ಮಾಡ್ತಾಯಿದ್ದು ಹೊಸ ನೋಂದಣಿಯನ್ನು ಮಾಡಿಸ್ಕೊಳ್ಳೋರಾದರೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಅಥವಾ ನೀವೇ ಈ ರೀತಿ ಇದೆ ಅಂತೇಳಿ ತಿಳಿಸ್ಕೊಡಿ. ಆಗ ಅವ್ರಿಗೆ ಈ ಒಂದು ಸೌಲಭ್ಯಗಳನ್ನ ಪಡೀಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಆ ರೀತಿಯಾಗಿ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ನನಗೆ ಗೊತ್ತಿರುವಷ್ಟು ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.